ಎಲ್ಲರಿಗೂ ನಮಸ್ಕಾರ. ತುಂಬಾ ತುಂಬಾ ಖುಷಿ ಆಗ್ತಿದೆ. ನನ್ನ ಮೊದಲನೆಯ ಚಿತ್ರಕ್ಕೆ ಇಂಥ ಒಂದು ಅನುಭವ ಸಿಗ್ತಾ ಇದೆ ಅಂತ ನನಗೆ ಯಾವಾಗಲೂ ತುಂಬಾ ಸ್ಪೆಷಲ್ ಆಗಿರುತ್ತೆ. ನಾನು ಇದು ನನ್ನ ರೂಮಲ್ಲಿ ಇಟ್ಕೊಂಡು ಡೈಲಿ ನೋಡ್ತಾ ಇರ್ತೀನಿ. ಆ, ಪ್ರಸನ್ನ ಸರ್ ಅವರಿಗೆ ಕಂಗ್ರ್ಯಾಚುಲೇಷನ್ ಸರ್ ಈ ಸೆಲೆಬ್ರೇಷನ್ಗಾಗಿ. ನಾನು ಏನು ಹೇಳ್ಬೇಕು ಅಂದ್ರೆ ನಾನು ಎಲ್ಲಿ ಸ್ಟಾರ್ಟ್ ಮಾಡಲಿ? ನಾನಿದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾನು ಈ ವೇದಿಕೆ ಮೇಲೆ ನನ್ನ ಮೊದಲನೆಯ ಚಿತ್ರ ನಮ್ಮ kateraಕ್ಕೆ ಫಿಫ್ಟಿ ಡೇಸ್ ಸೆಲೆಬ್ರೇಷನ್ಗೆ ನಾವು ಆಚರಿಸ್ತಾ ಇದ್ದೀವಿ ಅಂತ ನಾನು ನಾನು ಇಮ್ಯಾಜಿನೇಷನ್ ಏನು ಡ್ರೀಮ್ ವರ್ಲ್ಡಲ್ಲಿದ್ದೀನಿ ಅಂತ ನನಗೆ ಅನಿಸ್ತಾ ಇದೆ. ನಮ್ಮ katera ತಂಡಕ್ಕೆ ಬಿಗ್ ಬಿಗ್ ಕಂಗ್ರ್ಯಾಚುಲೇಷನ್ಸ್. ನನಗೆ katera ಕೊಟ್ಟಿದ್ದಕ್ಕೆ, ನನಗೆ ಈ ಅನುಭವ ಕೊಟ್ಟಿದ್ದಕ್ಕೆ, ಈ ಗಿಫ್ಟ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಮತ್ತೆ ನೀವೆಲ್ಲರೂ ನಮ್ಮ ಕನ್ನಡ ಚಿತ್ರ ಅಭಿಮಾನಿಗಳಿಗೆ, ಕನ್ನಡ ಜನತೆಗೆ, ನಮ್ಮ dboss ಸರ್ ಅವರ ಸೆಲೆಬ್ರಿಟೀಸ್ಗಳಿಗೆ thank you, thank you, thank you so much. ನಿಮ್ಮೆಲ್ಲರ ಬೆಂಬಲ ಮತ್ತು ಆಶೀರ್ವಾದ, ಪ್ರೀತಿಯಿಂದಾನೇ ನಾವಿಲ್ಲೆಲ್ಲ ಸೇರಿದ ಸೇರಿದ್ದೀವಿ. Thank you so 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 much. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ನಮ್ಮ ಜೊತೆ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you so much.
ನೀವಿಷ್ಟು ಪ್ರೀತಿಯಿಂದ ಮಾತಾಡಿದ್ರೆ ಹಾಗೇ ಪ್ರೀತಿ ಪಾಸ್ ಆಗ್ತಾ ಇರುತ್ತೆ. ಅಂಡ್ Aradhana, ಒಂದೇ ಒಂದ್ ನಿಮಿಷ, ಇವರು ಈ ಶೀಲ್ಡ್ ಅನ್ನ ಬೆಡ್ ಪಕ್ಕದಲ್ಲಿ ಇಟ್ಕೊಂಡು ಪ್ರತಿದಿನ ನೋಡ್ಕೊಂಡು ಮಲ್ಕೋತೀನಿ ಅಂತ ಹೇಳಿದ್ರು. ಇನ್ನು ವೆಯ್ಟ್ ಮಾಡಿ, ಹಂಡ್ರೆಡ್ ಡೇಸ್ ಶೀಲ್ಡ್ ಬರುತ್ತೆ. ನೂರ ಹದಿನೆಂಟಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಐವತ್ತು ದಿನಗಳ ಪ್ರದರ್ಶನ ಆಗಿದೆ. ಸೊ ಹಂಡ್ರೆಡ್ ಡೇಸ್ದು ಬರುತ್ತೆ, ಅದನ್ನು ಪಕ್ಕದ ಒಂದು ಜಾಗ ರೆಡಿ ಮಾಡಿ. ಓಕೆ,
ನಿಮ್ಮೆಲ್ಲರ ಬೆಂಬಲದಿಂದ, ಪ್ರೀತಿಯಿಂದ ಅದೇ ಆಗ್ಬೇಕು. ಪ್ಲೇಸ್ ಮಾಡ್ಕೊಂಡಿರ್ತೀನಿ ಹಂಡ್ರೆಡ್ ಡೇಸ್ ಶೀಲ್ಡ್ಗೆ. ಓಕೆ.
thank you Aradhana ಅವರೇ.